ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಮಳೆರಾಯನ ಅಬ್ಬರ ಹಿನ್ನೆಲೆ ಮೈದುಂಬಿದ ಮಲಪ್ರಭೆಗೆ ಬಾಗಿನ ಅರ್ಪಿಸಿದ ನದಿ ಪಾತ್ರದ ಜನರು. ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ತಾಲೂಕಿನ ಜಾಲಿಕೊಪ್ಪ ಗ್ರಾಮದಲ್ಲಿ ಮಲಪ್ರಭೆಗೆ ಬಾಗಿನ ಅರ್ಪಣೆ. ಜಾಲಿಕೊಪ್ಪ ಗ್ರಾಮ ಅಲೌಕಿಕ ಮಂದಿರದ ಸ್ವಾಮಿಗಳ ನೇತೃತ್ವದಲ್ಲಿ ಬಾಗಿನ ಅರ್ಪಣೆ ಕಾರ್ಯಕ್ರಮ. ನಿರಂತರ ಮಳೆಗೆ ಸಂಪೂರ್ಣ ಭರ್ತಿಯಾಗಿರುವ ಮಲಪ್ರಭಾ ನದಿ 37 ಟಿಎಂಸಿ ಸಾಮರ್ಥ್ಯದ ಮಲಪ್ರಭೆಗೆ 36 ಟಿಎಂಸಿ ನೀರು ಸಂಗ್ರಹ. ಬಂದಷ್ಟೇ ನೀರನ್ನ ಬಿಡುಗಡೆ ಮಾಡ್ತಿರೋ ಅಧಿಕಾರಿಗಳು. ಮತ್ತೊಂದೆಡೆ 4 ಜಿಲ್ಲೆಗಳ ಜೀವನಾಡಿ ಮಲಪ್ರಭಾ ನದಿಗೆ ಬಾಗಿನ ಅರ್ಪಿಸಿ ಪೂಜೆ ಸಲ್ಲಿಸಿದ ಜಾಲಿಕೊಪ್ಪ ಮತ್ತು ಸುತ್ತಲಿನ ಗ್ರಾಮದ ಜನತೆ. ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ವಿಶ್ವನಾಥ ಐ ಪಾಟೀಲ್, ರೈತ ಮುಖಂಡರಾದ ಮಹಂತೇಶ್ ಬೀರಪ್ಪ ದೇಶ್ನೂರ್, ಸುತ್ತಲಿನ ಗ್ರಾಮಸ್ಥರು ಭಾಗಿಯಾಗಿದ್ದರು.
ಇವತ್ತು ನಾವು ಇಲ್ಲಿ ತಪೋಭೂಮಿ ಜಾಲಿಕೊಪ್ಪ ಮತ್ತು ಅರವಳ್ಳಿ ಶಿವಾನಂದ ಪೂಜ್ಯರ ಒಂದು ಈ ಆಶ್ರಮದಲ್ಲಿ ಇವತ್ತೆಲ್ಲ ನಮ್ಮ ಈ ಭಾಗದ ಜನರೆಲ್ಲ ಕೂಡ್ಕೊಂಡು ಮಲಪ್ರಭಾ ನದಿಗೆ ಬಾಗಿನ ಅರ್ಪಿಸುವಂಥ ಕಾರ್ಯಕ್ರಮ ಇವತ್ತು ಇಟ್ಕೊಂಡಿದ್ದೀವಿ. ನಮ್ಮೆಲ್ಲ ರೈತ ಬಾಂಧವರು ಮತ್ತೆಲ್ಲ ಹಿರಿಯರು ಹೆಣ್ಮಕ್ಳೆಲ್ಲರೂ ಕೂಡಿ ಇವತ್ತು ಬಾಗಿನ ಅರ್ಪಿಸುವಂಥ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಈ ಒಂದು ಮಲಪ್ರಭಾ ನದಿ 52 ವರ್ಷದಿಂದ 11 ಸಲ ಅಷ್ಟ ತುಂಬಿದ್ದು ನಾವು ನೋಡಿದ್ದೇವೆ. ಇವತ್ತು 11ನೇ ವರ್ಷ ಅಂದಂಗಿದೆ. ನಾವು 2009ರಿಂದ ಬಾಗಿನ ಅರ್ಪಿಸುವಂಥ ಕಾರ್ಯಕ್ರಮ ಚಾಲೂ ಮಾಡಿದ್ವಿ. ಅದು ಈಗ ಹೋದ ವರ್ಷದಿಂದ ನಮ್ಮ ಪೂಜ್ಯರು ಇಲ್ಲಿ ಬಂದ ಮೇಲೆ ಭಾಳ ಒಂದು ಅದ್ಧೂರಿಯಾಗಿ ಎಲ್ಲ ಭಕ್ತರೆಲ್ಲರೂ ಕೂಡ್ಕೊಂಡು ಬಾಗಿನ ಅರ್ಪಿಸುವಂಥ ಕಾರ್ಯಕ್ರಮ ಮಾಡ್ಕೊಂಡು ಬಂದಿದ್ದೀವಿ.
ಯಾಕಂದ್ರೆ ಈ ಭಾಗದ ಜನರಿಗೆ, ರೈತರಿಗೆ ಇದು ಜೀವನದಿ, ಅದು ಜೀವನಾಡಿಯಾದಂಥ ಒಂದು ನದಿ. ಎಲ್ಲ ನೀರಾವರಿ ಯೋಜನೆ ಇರ್ಬೋದು ಅಥವಾ ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ಇದೇ ಒಂದು ನದಿಯಿಂದ ಇಡೀ ಭಾಗದ ಜನರಿಗೆ ಆಗುವಂಥದ್ದು ನಾವೆಲ್ಲ ನೋಡಿದ್ದೀವಿ. ಆದ್ರೆ ಅದು ಸ್ವಚ್ಛತೆ ಸಲುವಾಗಿರ್ಬೋದು ಅಥವಾ ಅಲ್ಲಿ ಇವತ್ತು ಈಗಾಗಲೇ ನೋಡಿದ್ರಿ ಸಾಕಷ್ಟು ಆಕ್ಸಿಡೆಂಟ್ ಆಗುವಂಥದ್ದು ಆ ರೋಡ್ನಾಗ ನೋಡಿದಿರಿ. ಆ ರೋಡ್ ಚಿಕ್ಕದಿರೋದ್ರಿಂದ ಭಾಳ ಆಕ್ಸಿಡೆಂಟ್ ಆಗುವಂಥದ್ದು. ಸರ್ಕಾರದವ್ರು ಸ್ವಲ್ಪ ಕಡೆ ಗಮನ ಕೊಟ್ಟು ಅಲ್ಲಿ ಕೆಲವಷ್ಟು ಫ್ಲೆಕ್ಸ್ಗಳು ಹಾಕಿ ಅಲ್ಲಿ ಇನ್ನೂ ವ್ಯವಸ್ಥೆಗಳು ಮಾಡಿದ್ರೆ ಆಕ್ಸಿಡೆಂಟ್ಗಳು ಕಡಿಮೆ ಆಗ್ತವೆ. ಪ್ರತಿ ನನಗೆ ಅನಿಸಿದ ಮಟ್ಟಿಗೆ ಒಂದು ತಿಂಗಳದಾಗ ಒಂದು ಎರಡು ಆಕ್ಸಿಡೆಂಟ್ ಆಗಿ ಜೀವ ಕಳ್ಕೊಂಡು ನಾವು ನೋಡಿದ್ದೇವೆ. ಮತ್ತು ಮಲಪ್ರಭಾ ನದಿ ದಂಡಿ ಒಳಗಂತೂ ಭಾಳ ಹೊಲಸಾಗ್ತಿತ್ತು. ಎಲ್ಲರೂ ಜನರು ಬಂದು ಬಂದು ಅಲ್ಲಿ ಬಸ್ನ್ಯಾಗ ಅಥವಾ ಕಾರ್ನೊಳಗೆ ಇಳಿದ ಅಲ್ಲಿ ಏನೇನು ತಮ್ಮ ಮನೆಯೊಳಗೆ ಏನೇ ಬೇಡಾದ ವಸ್ತುಗಳ ತಂದಲ್ಲಿ ಒಗೆಯುವಂಥದ್ದು ಎಲ್ಲ ನೋಡಿದ್ದೀವಿ. ಅದಕ್ಕೆ ನಮ್ಮ ಪೂಜ್ಯರು ಬಂದ ಮೇಲೆ ಅದನ್ನೆಲ್ಲ ಸ್ವಚ್ಛತಾ ಕಾರ್ಯಕ್ರಮವನ್ನು ನಾವೆಲ್ಲ ರೈತ ಬಾಂಧವರೆಲ್ಲರೂ ಕೂಡ ಅದನ್ನು ಮಾಡ್ಕೊಂಡು ಬಂದಿದ್ದೀವಿ. ಯಾಕಂದ್ರೆ ಅದ್ರ ಬಗ್ಗೆ ಜಾಗೃತಿ ಮೂಡಿಸುವಂಥ ಕೆಲಸ ಸರ್ಕಾರದವರು ಮಾಡಬೇಕು ಮತ್ತು ಜನರು ಮಾಡಬೇಕು. ಅದಕ್ಕೆ ಈ ಒಂದು ಭಾಗದೊಳಗೆ ನಮ್ಮ ಪೂಜ್ಯರು ಬಂದ ಮೇಲೆ ಭಾಳ ಒಂದು ಒಳ್ಳೆಯ ಕೆಲಸಗಳು ಆಗತ್ತವ. ಅದಕ್ಕೆ ಈ ಬಾಗಿನ ಅರ್ಪಿಸೋ ಕಾರ್ಯಕ್ರಮ ಅದರೊಳಗೆ ಒಂದು. ಅದಕ್ಕೆ ನಮ್ಮೆಲ್ಲ ರೈತರದ್ದು ಒಂದು ಆಶೆ ಏನಪ್ಪ ಅಂತಂದ್ರೆ ಸಾಕಷ್ಟು ನೀರಾವರಿ ಯೋಜನೆಗಳು ಆಗಬೇಕಾಗಿದ್ದು ಇನ್ನೂವರೆಗೂ ಆಗಿಲ್ಲ. ಅದಕ್ಕಿನ್ನೂ ಮಲಪ್ರಭಾ ನದಿ ಸಾಕಷ್ಟು ನೀರು ಐತಿ, ಅದಕ್ಕೆ ನೀರಾವರಿ ಯೋಜನೆಗಳು ಇನ್ನು ಮುಂದಿನ ದಿನಮಾನದೊಳಗೆ ಹೆಚ್ಚೆಚ್ಚು ಆಗ್ಬೇಕು ಅನ್ನುವಂಥ ಒಂದು ಭಾವನೆ ನಮ್ಮೆಲ್ಲ ರೈತರದ್ದೈತಿ. ಈಗಾಗಲೇ ಕೆಲವೊಂದಷ್ಟು ಚಚಡಿ ಮತ್ತು ಮುರುಗೋಡು ಏತ ನೀರಾವರಿಗಳು ಯಾವ ರೀತಿ ಅವು ನೆನೆಗುದಿಗೆ ಬಿದ್ದ ಅವು ಸರಿಯಾಗಿ ಆಗಬೇಕು. ಮತ್ತು ಈ ದೊಡ್ಡವಾಡ ಭಾಗದೊಳಗೂ ಬುಡಕಟ್ಟಿ ಇವೆಲ್ಲ ಭಾಗದೊಳಗೆ ನೀರಾವರಿ ಯೋಜನೆ ಆಗ್ಬೇಕು ಅನ್ನುವಂಥ ಮನೋಭಾವನೆ ಎಲ್ಲ ರೈತರದೈತಿ. ಮುಂದೆ ಬರುವಂಥ ದಿನಮಾನದೊಳಗೆ ಅದಕ್ಕೆ ಬೇಕಾದಂಥ ಹೋರಾಟಗಳು ನಮ್ಮ ರೈತರು ಮಾಡಾಕೋತಾ ಇರ್ತಾರೆ. ಅದಕ್ಕೆ ರಾಜಕೀಯ ಏನ ಇಚ್ಛಾಶಕ್ತಿ ಇದ್ದಂಥವ್ರು ಅದ್ರೊಳಗೆ ಭಾಗವಹಿಸ್ಬೇಕಂತೇಳಿ ತಮ್ಗೆಲ್ಲರಿಗೂ ಕೇಳ್ಕೊಂಡು ಈ ಒಂದು ಭಾಗವಹಿಸಿ ಎಲ್ಲರೂ ನಮ್ಮ ಅಕ್ಕ ತಂಗಿಯರಿಗೆ ರೈತ.